ಎಲ್ಲಿ ಈಗ ಹಿಮದ ಶಿವಲಿಂಗ, ಹಿಮದಲ್ಲಿ ಶಿವಲಿಂಗ ಕಟ್ಟುತ್ತೆ ಆ ಪ್ರದೇಶದ ಇದ್ದೆ.
ಹೌದು.
ಅಲ್ಲಿದ್ದಾಗ ಅಲ್ಲಿ ಕೂಡ ತುಂಬಾ ಡ್ಯೂಟಿ ಒಂದು ಭಗವಂತನ ಒಂದು ರಕ್ಷಣೆ, ಒಂದು ರಕ್ಷಣೆ ಪಡೆಯಲಿಕ್ಕೆ, ಒಂದು ರಕ್ಷಣೆ ಕೊಡ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ತು.
ಹಾಂ,
ಅಲ್ಲೂ ಮುಗಿಸ್ಕೊಂಡ್ವಿ. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಮತ್ತೆ ಉರಿ ಅಂತ ನಮಗೆ ಕಾಶ್ಮೀರದ ಜಾಗ ಸಿಕ್ತು.
ಹೌದು, ಫೇಮಸ್ ಪ್ಲೇಸ್.
ಏನೀಗ 2016 ಅಲ್ಲಿ ಒಂದು ಉರಿ ಅಟ್ಯಾಕ್ ಆಗಿತ್ತು, ಸರ್ಜಿಕಲ್ ಸ್ಟ್ರೈಕ್ ಅಂತ ಮೂವಿ ಬಂದಿದೆ.
ಮತ್ತೆ ಅಟ್ಯಾಕ್ ಆಯ್ತದ ಅಂತ.
ಆ ಏರಿಯಾದಲ್ಲಿ ನಾವು ಜೊರಾವರ್ ಅಂತ ಹೇಳಿ ಏರಿದ್ರೆ ಅಲ್ಲಿ ನಾವು ಡ್ಯೂಟಿ ಮಾಡಿದ್ವಿ. ಅಲ್ಲಿ ಡ್ಯೂಟಿ ಮಾಡ್ಬೇಕಿದ್ರೆ ನಮಗೆ ನಮ್ಮ ಕಮಾಂಡಿಂಗ್ ಆಫೀಸರ್ ವಸಂತ್ ವೇಣುಗೋಪಾಲ್ ಅಂತೇಳಿ, ನಾನು ಇಲ್ಲಿ ಒಂದು ಫೋಟೋ ಹಾಕೊಂಡಿದ್ದೀನಿ ಅವ್ರನ್ನ, ನಮ್ಮ ದೇವರನ್ನ ಹೇಳಿ ಇಷ್ಟಪಡ್ತೀನಿ. ಹೊರಗಡೆ ಅಲ್ಲಿ ಫೋಟೋ ಇದೆ ಅವ್ರದ್ದು.
ಎಸ್.
ಅವರು ನಮಗೆ ಕಮಾಂಡಿಂಗ್ ಆಫೀಸರ್ ಆಗಿದ್ರು. ತುಂಬಾ ನಿಜ ರಿಯಲ್ ಟೈಗರ್, ರಿಯಲ್ ಸೋಲ್ಜರ್ ಅಂದ್ರೆ ನಾನು ಹೇಳಿ ಇಷ್ಟಪಡ್ತೀನಿ. ಅವರು ನಿಜ ಮನೆ ಕಡೆ ಯಾವುದೇ ರೀತಿ ತೊಂದರೆ ಇರಲಿಲ್ಲ ಅವರಿಗೆ. ಅಗರ್ಭ ಶ್ರೀಮಂತರು ಅವರು. ಆ ದೇಶಕ್ಕೋಸ್ಕರ ಏನಾದ್ರು ಮಾಡ್ಬೇಕು ಅನ್ನೋ ಛಲ ಅವರಲ್ಲಿ ಇತ್ತು. ಸ್ಯಾಲರಿ ಅವಶ್ಯಕತೆ ಇರಲಿಲ್ಲ ಅವ್ರಿಗೆ, ಫೆಸಿಲಿಟೀಸ್ ಅವ್ರು ಬೇಜಾನ್ ಇತ್ತು ಅವರಿಗೆ. ಆದ್ರೂ ಕೂಡ ಅವರು ಸೊ ಊರಿನಲ್ಲಿ ಬಂದಾಗ, ಉರಿ ಅಂದ್ರೆ ಉರಿ, ಕುಪ್ವಾರ ಈ ತರ ಸುಮಾರು ಏರಿಯಾಗಳಿದಾವೆ. ಆ ಏರಿಯಾಗಳೆಲ್ಲ ಟೆರರಿಸಮ್ ಏರಿಯಾ. ಆ ಊರಿನಲ್ಲೂ ಕೂಡ ಟೆರರಿಸ್ಟ್ಗಳಿದ್ದಾರೆ ಅಂತ ಗೊತ್ತಾಯ್ತು. ಗೊತ್ತಾದ್ಮೇಲೆ ಅವರಿಗೆ ನಿಂತ್ಕೊಂಡು ಆ ಟೆರರಿಸ್ಟ್ಗಳನ್ನ ಹೊಡಿಲಿಕ್ಕೆ ಪ್ಲಾನ್ ಎಲ್ಲ ಮಾಡಿದ್ರು. ಸೊ ಮೊದಲನೇ ಒಂದು ಆಪರೇಷನ್ 4 ಟೆರರಿಸ್ಟ್ಗಳನ್ನ ಹೊಡೆದ್ವಿ. 4 ಟೆರರಿಸ್ಟ್ ಹೊಡೆದಾಗ ಒಂದು ಒಳ್ಳೆ ಹೆಸರಾಯ್ತು ಬಟಾಲಿಯನ್ಗೆ. ಯಾವ್ದೋ 4 ಟೆರರಿಸ್ಟ್ ಹೊಡೆದ್ಬಿಟ್ರು ನಮ್ಮ ಇಲ್ಲಿವರೆಗೂ ಆಲ್ರೆಡಿ 3-4 ವರ್ಷದಿಂದ ಯಾವ ಟೆರರಿಸ್ಟ್ ಹೊಡೆದಿರ್ಲಿಲ್ಲ ಅಂತ ಹೇಳಿ ಒಂದು ಹೆಸರು ಬಂತು. ಒಂದ್ ತಿಂಗಳ ನಂತರ ಅದು ಜೂನ್ 13 ಅಲ್ಲಿ 8 ಟೆಸ್ಟ್, 4 ಟೆಸ್ಟ್ ಹೊಡಿತೀವಿ. ಅದೇ ನೆಕ್ಸ್ಟ್ 31 ಜುಲೈನಲ್ಲಿ ಮತ್ತೆ 8 ಟೆಸ್ಟ್ಗಳು ಬರ್ತಾರೆ. 8 ಟೆಸ್ಟ್ಗಳು ಬರ್ಬೇಕಿದ್ರೆ ಅದೇ ನಮ್ಮ ಕಮಾಂಡಿಂಗ್ ಆಫೀಸರ್ ಹೋಗಿ ನಮ್ಮೆಲ್ಲರೂ ಕೂಡ ಒಂದು ಟೀಮ್, ಘಾತಕ್ ಟೀಮ್ ಅಂತ ಇರುತ್ತೆ, ಘಾತಕ್ ಟೀಮ್ ಎಲ್ಲ ಹೋಗಿ ಅಲ್ಲಿ ಆಪರೇಷನ್ ಮಾಡ್ತೀವಿ. ಆಪರೇಷನ್ ಮಾಡಿದಾಗ ಸೊ 8 ಟೆಸ್ಟ್ ಹೊಡಿತೀವಿ. ಆದ್ರೆ 8 ಟೆಸ್ಟ್ ಹೊಡೆಯೋದ್ರ ಮುಂಚೆ ನಾವು ಇಂಥ ಒಂದು ರಿಯಲ್ ಟೈಗರ್ ನಮ್ಮ ಕಮಾಂಡಿಂಗ್ ಆಫೀಸರ್ ವಸಂತ ವೇಣುಗೋಪಾಲ್ ಸರ್ ಅವ್ರನ್ನ ಕಳ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ. ಅವ್ರ ಜೊತೆಗೆ ಇನ್ನೊಬ್ಬ ರೇಡಿಯೋ ಆಪರೇಟರ್ ಇರ್ತಾರೆ, ಅವರು ಶಶಿಕಾಂತ್ ಬಚಾವ್ ಅಂತ ಹೇಳಿ.
ಹ್ಮ್.
ಅವರಿಬ್ರು ಕೂಡ ವೀರಮರಣ ಹೊಂದ್ತಾರೆ. ಅದು 8 ಟೆಸ್ಟ್ ಹೊಡೆದ್ರು ಕೂಡ ನಾವು ಇಬ್ರು ಇಂಥ ಒಂದು ಇಂಪಾರ್ಟೆಂಟ್ ವ್ಯಕ್ತಿಗಳನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ಬಹಳ ದುಃಖ ಆಗ್ತದೆ ನಮ್ಗೆ ಇಂಥ ವ್ಯಕ್ತಿಗಳು ಕಳ್ಕೊಂಡು ಅಂತೇಳಿ. ಸೊ ಅದಂತರ ನೆಕ್ಸ್ಟ್ ನಮ್ಗೆ ದಾಸ್ ಸರ್ ಅಂತ ಬರ್ತಾರೆ. ದಾಸ್ ಸರ್ ಅಂದ್ರೆ ಅವ್ರು ಕಮಾಂಡಿಂಗ್ ಆಫೀಸರ್ ಇರ್ತಾರೆ. ಅವ್ರು ಬಂದಾಗ ನನಗೆ ಅದೆಲ್ಲ ನೋಡಿ ನೋಡಿ ತುಂಬಾ ನನಗೆ ಏನೋ ಒಂದು ರೀತಿ ನಾನು ಏನೋ ಒಂದು ಒಳ್ಳೆ ಸೇವೆ ಇದ್ದೀನಿ ಅಂತ ಒಂದು ಉತ್ಸಾಹ ಜಾಸ್ತಿ ಇತ್ತು ಅವಾಗ. ಹೌದಪ್ಪ, ಇಂತೆಲ್ಲ ನೋಡ್ತಾ ಇದೀನಿ, ಎಲ್ಲ ಮಾಡ್ತಾ ಇದೀನಿ, ಇದೆಲ್ಲವೂ ಸಿಗೋದಿಲ್ಲ ಅವಕಾಶ ಅಂತ ಹೇಳಿ. ಅವಾಗ ನನಗೆ ಅಲ್ಲಿಂದ ಮತ್ತೆ ನನಗೆ ಅನಿಸ್ತೆ, ಬರೀ ಇಷ್ಟಿಗೆ ಸಾಲದು, ನಾನು ಪ್ಯಾರಾ ಕಮಾಂಡೋ ಹೋಗ್ಬೇಕು ಅಂತ ಆಸೆ ಆಗ್ತದೆ. ಪ್ಯಾರಾ ಕಮಾಂಡೋ ಇಂಡಿಯನ್ ಆರ್ಮಿನಲ್ಲಿ ಒಂದು ದೊಡ್ಡ ಒಂದು ಪಡೆ, ಅದು ಒಂದು ಟೀಮ್, ಒಳ್ಳೆ ಕಮಾಂಡೋ ಅದು. ಅಲ್ಲಿ ಹೋಗಿ ನಾನು ಡ್ಯೂಟಿ ಮಾಡ್ಬೇಕು ಅಂತ ಆಸೆ ನನಗೆ ಇಷ್ಟ ಆಗ್ತದೆ. ಇಷ್ಟ ಆದಾಗ ಅಲ್ಲಿ ದಾಸ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನನಗೆ ಇಂಡಿಯನ್ ಪ್ಯಾರಾ ಕಮಾಂಡೋ ಹೋಗ್ಬೇಕು ಅಂತ ಹೇಳಿ ಹೇಳ್ತೇನೆ.
ಬೇರೆ
ಅವರು ಇಲ್ಲ ಕಳ್ಸಲ್ಲಪ್ಪ ನಿನಗೆ ಇಲ್ಲೇ ಸುಮಾರು. ಯಾಕಂದ್ರೆ ಅವಾಗ ನಾವು ಮಲ್ಟಿ ಟಾಸ್ಕ್ ಕೆಲಸ ಮಾಡ್ತಾ ಇದ್ವಿ. ನಾನು ಕೆಲಸ ಮಾಡೋದಂದ್ರೆ ಬಹಳ ಹುಚ್ಚು.
ಓಕೆ.
ಏನ್ ಕೆಲಸ ಕೊಡ್ಲಿ ಮಾಡ್ಬಿಡ್ತಾ ಇದೆ. ಅದು ಆಫೀಸ್ ಕೆಲಸಗಳಾಗಿರ್ಬೋದು, ಅಥವಾ ಡ್ಯೂಟಿ ಆಗಿರ್ಬೋದು, ಬಂದು ಡ್ಯೂಟಿ ಆಗಿರ್ಬೋದು, ಹೊರಗಡೆ ಅಡ್ಮಿನಿಸ್ಟ್ರೇಷನ್ ಕೆಲಸ ಆಗಿರ್ಬೋದು, ಎಲ್ಲ ಕೆಲಸ ನಾನು ಮಾಡ್ತಾ ಇದ್ದೆ. ಎಲ್ಲದರಲ್ಲೂ ಚೆನ್ನಾಗಿ ನಾನು ಬಳಗ್ಬಿಟ್ಟಿದೆ. ಅದ್ರಲ್ಲಿ ನನಗೆ ಸುಮಾರು 4 ಕೆಲಸಗಳನ್ನ ಒಬ್ಬನೇ ಮಾಡ್ತಾ ಇದ್ದೆ. 4 ಸೈನಿಕರು ಮಾಡುವಂತ ಕೆಲಸ ಒಬ್ಬನೇ ಮಾಡ್ತಾ ಇದ್ದೆ. ಅವಾಗ ಸೊ 1 ಮ್ಯಾನ್ 4 ಜಾಬ್ ಅಂತೇಳಿ ಹೆಸರಾಗಿತ್ತು. 1 ಮ್ಯಾನ್ 4 ಜಾಬ್ ಅಂತಂದ್ರೆ ಒಬ್ಬ ಸೋಲ್ಜರ್ 4 ಕೆಲಸ ಮಾಡ್ಬೇಕು ಅಂತೇಳಿ. ಅದ್ರಲ್ಲಿ ನಾನೊಬ್ಬ ಆಗಿದ್ದೆ. ಸುಮಾರು ಕೆಲಸಗಳನ್ನ, ಆಫೀಸ್ ಕೆಲಸ ಮಾಡುವಂಥದ್ದು, ಹೊರಗಡೆ ಕೆಲಸ ಮಾಡೋದು, ಎಲ್ಲ ಕೆಲಸ ನಾನೇ ಮಾಡ್ತಾ ಇದ್ದೆ. ಅವ್ರಿಗೆ ಇಷ್ಟ ಆಗ್ಬಿಟ್ಟು ನನ್ನ ಎಲ್ಲೂ ಕಳ್ಸೋಕೆ ರೆಡಿ ಇರಲಿಲ್ಲ. ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಹೋಗ್ಲೇ ಪ್ಯಾರಾ ಕಮಾಂಡೋ ಹೋಗೇ ಹೋಗ್ತೀನಿ ಅಂತ ಕೇಳ್ಕೊಂಡೆ.
ಕೇಳ್ಕೊಂಡಾಗ ಆಯ್ತಪ್ಪ, ಸೊ ಒಂದು ಕೆಲಸ ಮಾಡು, ಪ್ಯಾರಾ ಕಮಾಂಡೋಗಿ ವೇಕೆನ್ಸಿ ಇದ್ರೂ ಕೂಡ ಕಳ್ಸಲ್ಲ, ಅದಕ್ಕಿಂತ ಟಫೆಸ್ಟ್ ಇರುವಂತ ಒಂದು ಪಡೆ ಇದೆ, ಅದು Indian NSG National Security Guard Black Cat Commando, ಅಲ್ಲಿಗೆ ಹೋಗ್ತೀಯಾ ಅಂತ ಕೇಳಿದ್ರು.
Okay sir.
ಸೊ ಅದ್ರ ಬಗ್ಗೆ ನನಗೆ ಎಷ್ಟು ಮಾಹಿತಿ ಇಲ್ಲ ಸರ್, ನಾನು ಏನ್ ಮಾಡಲಿ ಅಂತ ತಿಳ್ಕೊಂಡೆ. ತಿಳ್ಕೊ ಹೋಗು, ತುಂಬಾ ಚೆನ್ನಾಗಿದೆ ಅಂತಂದ್ರು. ಆಯ್ತು ಹೋಗ್ತೀನಿ ಸರ್ ಅಂತ ವಾಲಂಟಿಯರ್ ಆದೆ. ನನಗೇನೋ ಒಂದು ದೊಡ್ಡದಾಗಿ ಏನೋ ಒಂದು ಸಾಧನೆ ಮಾಡ್ಬೇಕು ಅನ್ನೋ ಆಸೆ ಅಷ್ಟೇ ನನಗೆ ಜೀವನ.
ಮಾಡ್ಬೇಕಂತ ಆಸೆ.
ಏನು ದೃಢ ಸಂಕಲ್ಪ ಏನೋ ಮಾಡ್ಬೇಕು ಮಾಡ್ಬೇಕು. ಅದರಲ್ಲೂ ವಿಶೇಷ ಮದ್ವೆ ಆಗ ಮುಂಚೆನೆ ಮಾಡ್ಬೇಕು ಅನ್ನೋ ಆಸೆ ಇತ್ತು. ಮದ್ವೆ ಆದ್ಮೇಲೆ ಸ್ವಲ್ಪ ನಮ್ಗೆ ಎಲ್ಲ ರೆಸ್ಟ್ರಿಕ್ಷನ್ ಶುರು ಆಗ್ಬಿಡ್ತವೆ, ಫ್ಯಾಮಿಲಿ ಎಮೋಷನ್ ಎಲ್ಲ ಬಂದ್ಬಿಡುತ್ತೆ.
ರೆಸ್ಟ್ರಿಕ್ಷನ್ ಇರುತ್ತೆ.
ಮದುವೆಗೆ ಮುಂಚೆನೇ ಮಾಡ್ಬೇಕು ಅನ್ನೋ ಆಸೆ ಇತ್ತು. NSGಗೆ ಹೋದೆ, NSGಗೆ ಕಳಿಸ್ಕೊಟ್ರು. ಹೋದಾಗ ಅಲ್ಲಿ NSG ಕೂಡ 3 ಮಂತ್ಸ್ ಟ್ರೈನಿಂಗ್ ಇತ್ತು. ಇಷ್ಟಪಟ್ಟು ಮಾಡಿದೆ. ನಂಗೆ ಏನು ಟ್ರೈನಿಂಗ್ ಅಂತ ಟಫ್ ಅನ್ನಿಸ್ಲೇ ಇಲ್ಲ.
ಹಾಸನ.
ಯಾಕಂದ್ರೆ ಸುಮಾರು ಅಲ್ಲೂ ಕೂಡ NSG ಬರುವಂತವ್ರು ಎಲ್ಲರೂ ಕೂಡ ಇಂಡಿಯನ್ ಆರ್ಮಿಯಿಂದ ಬರ್ತಾರೆ.
ಹೌದು.
ಸೊ ಸೋಲ್ಜರ್ಸ್ಗಳೇ ಬರುವಂತದ್ದು, ಹೊರಗಡೆಯಿಂದ ರಿಕ್ರೂಟ್ ಆಗಲ್ಲ.
ಹಾಂ.
ಅಲ್ಲಿರುವಂತ ಸೋಲ್ಜರ್ಸ್ಗಳೇ ಬಂದು ಟ್ರೈನಿಂಗ್ ಪಡ್ಕೊಳ್ತಾರೆ. ಆ ಟ್ರೈನಿಂಗ್ ಅಲ್ಲಿ ಎಷ್ಟೋ ಸೋಲ್ಜರ್ಸ್ಗಳು ಆಗದೇನೆ ವಾಪಸ್ ಹೋಗ್ಬಿಡ್ತಾರೆ. ಆದ್ರೆ ನಾವು ದೃಢ ಮನಸ್ಸಿಂದ ಮಾಡ್ಲಿಕ್ಕೆ ಒಂದು ಛಲದಿಂದ ಮಾಡಿದ್ವಿ. ನನ್ನ ಜೊತೆ ಒಬ್ಬ ಯಶವಂತ್ ಗಾಡ್ಗೆ ಅಂತಿದ್ದ, ಅವ್ನು ಟ್ರೈನಿಂಗ್ ಆಗ್ತಿರ್ಲಿಲ್ಲ. ನಾನೇ ಅವ್ನು ಟ್ರೈನ್ ಅಪ್ ಮಾಡಿ ಅವ್ನು ಕೂಡ ಪಾಸ್ ಮಾಡಿಸ್ದೆ. ಅಂದ್ರೆ ಜೊತೆಗೆ ಇಟ್ಕೊಂಡು ಬಡ್ಡಿ ಸಿಸ್ಟಮ್ ಅಲ್ಲಿ ಇಟ್ಕೊಂಡು ನಾನು ಹೆಲ್ಪ್ ಮಾಡಿದೆ. ಅವ್ನು ಇಲ್ಲಿ ನೆನ್ಸ್ಕೊತಾನೆ. ನಾನು ಕೂಡ ಒಳ್ಳೆ ಟ್ರೈನಿಂಗ್ ತಗೊಂಡು ಅಲ್ಲಿ ಸೆಲೆಕ್ಟ್ ಆದೆ. ಸೆಲೆಕ್ಟ್ ಆದ ನಂತರ ಅಲ್ಲಿ ನನಗೆ ಒಂದು ತಿಂಗಳು ರಜೆ ಸಿಕ್ತು. ಜೂನಲ್ಲಿ ಮನೆಗೆ ಬಂದೋದೆ. ಅವಾಗ ನನಗೆ ನಿಜವಾಗ್ಲೂ ನನ್ನ ಶರೀರ ನೋಡ್ಕೊಳ್ಳಿ ನಂಗೆ ಆಶ್ಚರ್ಯ ಆಗ್ತಿತ್ತು, ಇಷ್ಟು ಚೆನ್ನಾಗಿ ಫಿಟ್ ಆಗಿದೆ, ತುಂಬಾ ಚೆನ್ನಾಗಿ ಫಿಟ್ ಆಗಿದೆ.
ಅಷ್ಟೊಂದು ಬದಲಾವಣೆ. ಹ್ಮ್. ಓಕೆ.
ಆ ಯೂನಿಫಾರ್ಮ್, ಆ ಬಟ್ಟೆ ಯಾವ್ದು ಬಟ್ಟೆ ಹೇಳ್ತೀವಲ್ಲ, ಆ ಲಕ್ಷ ಸಾವಿರಾರು ರೂಪಾಯಿನ ಖರ್ಚು ಮಾಡಿ ನಾವು ಬಟ್ಟೆ ಧರಿಸ್ಕೊಳ್ಳೋದಲ್ಲ ಮುಖ್ಯ, ನಮ್ಮ ಬಾಡಿ ಸ್ಟ್ರಕ್ಚರ್ ಹೆಂಗೆ ಇಟ್ಬೇಕಂತ 100 ರೂಪಾಯಿ ಬಟ್ಟೆ ಹಾಕೊಂಡ್ರು ಕೂಡ ನಾವು ಸೊ ಅಗರ್ಭ ಶ್ರೀಮಂತ ತರ ಕಾಣಿಸ್ಬೇಕು ನಾವು.
ಕಾಣ್ಬೇಕು.
ಆ ತರ ನಾವು ನಮ್ಮ ಶರೀರನ ಪಳಗಿಸಿರ್ಬೇಕು. ನಾನು ಅವಾಗ ಎನರ್ಜಿ ಟ್ರೈನಿಂಗ್ ಮುಗಿಸ್ಕೊಂಡು ಬಂದು ಊರಿಗೆ ಬಂದಾಗ ಎಲ್ಲರೂ ಜನ ನೋಡೋ ದೃಷ್ಟಿನೇ ಚೇಂಜ್ ಆಗ್ಬಿಡ್ತು. ಏ ಶ್ರೀಧರ್ ಹಿಂಗಿದನ್ನ ಯಾವ ಪರ್ಸೆಂಟ್ ಮೇಂಟೈನ್ ಮಾಡೋಣ ಅಂತೇಳಿ. ನನ್ನ ನಡೆಯೋದಾಗಿರ್ಬೋದು, ಮಾತಾಡೋ ಸ್ಟೈಲ್ ಆಗಿರ್ಬೋದು, ಅದೇ ತರ ಪಳಗ್ಬಿಟ್ಟಿದೆ ಅಲ್ಲಿ. ತುಂಬಾ ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಮೆಂಟಾಲಿಟಿ ಇತ್ತು ನನಗೆ. ಅಲ್ಲಿಂದ ಮತ್ತೆ ಒಂದಿನ ರಜೆ ಬಂದು ವಾಪಸ್ ಹೋದ್ಮೇಲೆ ಅಲ್ಲಿ ಮತ್ತೆ ನಾನು ಟ್ರೈನಿಂಗ್ ಅಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದೆ. ನಾನು ಒಬ್ಬ ಇನ್ಸ್ಟ್ರಕ್ಟರ್ ಆದೆ, ಇನ್ಸ್ಟ್ರಕ್ಟರ್ ಟ್ರೈನಿಂಗ್ ಕೊಡ್ತಾ ಇದ್ದೆ. ಅದಾದ ಹಾಗೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಅದು ಮುಂಬೈನಲ್ಲಿ ಎಲ್ರಿಗೂ ಗೊತ್ತಿದೆ, ಅವರು ವೀರಮರಣ ಹೊಂದ್ತಾರೆ 26/11.
ಇದೆ.
ಅದು NSG commando ನಾನಿದ್ದಾಗಲೇ ಆದಂಥದ್ದು.
ಎಸ್ ಸರ್.
ಇಲ್ಲಿ 10 ಟೆರರಿಸ್ಟ್ಗಳು ಸಮುದ್ರ ತೀರದಿಂದ ಬರ್ತಾರೆ, ಬಂದ್ಬಿಟ್ಟು ಒಳಗಡೆ ನುಗ್ಗಿ ಛತ್ರಪತಿ ಶಿವಾಜಿ ಟರ್ಮಿನಲ್ ಅಲ್ಲಿ ಅಟ್ಯಾಕ್ ಮಾಡಿ ಸುಮಾರು ಅಮಾಯಕರನ್ನ ಕೊಂತಾರೆ.
ಬಂದರೆ ಟರ್ಮಿನಲ್.
ಒಬ್ಬರು ಹೋಟೆಲ್ ಹೋಗ್ತಾರೆ, ಹಾಸ್ಪಿಟಲ್ ಹೋಗ್ತಾರೆ, ಈ ತರ ಹಲವಾರು ಅಮಾಯಕರ ಕೊಂದ್ಕೊಂಡ್ ಬರ್ತಾರೆ.
ಹ್ಮ್.
ಕೊನೆಗೆ ಬಂದು ಸೊ ಇದರಲ್ಲಿ ತಾಜ್ ಹೋಟೆಲ್ ಸೇರ್ಕೊಂಡ್ಬಿಡ್ತಾರೆ. ತಾಜ್ ಹೋಟೆಲ್ ಒಂದು ದೊಡ್ಡ ವರ್ಲ್ಡ್ ಇಂಪಾರ್ಟೆಂಟ್ ಹೋಟೆಲ್ ಆಗಿರ್ತದೆ.
ಓಕೆ.
ಅಲ್ಲಿ ಹೋಟೆಲ್ ಬರುವಂತ ಅಗರ್ಭ ಶ್ರೀಮಂತಗಳೆಲ್ಲ ಬರ್ತಾರೆ, ಅಲ್ಲಿ ಅಮಾಯಕರು ಇರ್ತಾರೆ. ಅದೊಂದನ್ನು ನಾವು ಟಾರ್ಗೆಟ್ ಮಾಡ್ಕೊತಾರೆ. ಆ ಟಾರ್ಗೆಟ್ ಮಾಡ್ಕೊಂಡಾಗ ಅಲ್ಲಿ ಸೊ ನಡೆದಂತ ಆಪರೇಷನ್ ನಮ್ಮ ಸಂದೀಪ್ ಕೃಷ್ಣ ಅವರು ವೀರಮರಣ ಹೊಂದ್ತಾರೆ. ಆಪರೇಷನ್ ನಾನು ಕೂಡ ಇನ್ವಾಲ್ವ್ ಆಗಿದ್ದು ಬಹಳ ಖುಷಿ ನನಗೆ. ಯಾಕಂದ್ರೆ ಒಳಗಡೆ ನಮ್ಗೆ ಅವಕಾಶ ಕೊಡಲಿಲ್ಲ, ಹೊಸಬ್ರಾಗಿದ್ವಿ ನಾವು. ನಮ್ಗೆ ಇವಾಗ ಅವಾಗ ಹೋಗಿ 3 ತಿಂಗಳಾಗಿತ್ತು ಅಷ್ಟೇ. ಅದಕ್ಕೋಸ್ಕರ ಅವರು ಸೀನಿಯರ್ಸ್ಗಳು ಆಲ್ರೆಡಿ ಯಾರಾದ್ರೂ ಆಲ್ರೆಡಿ ಎನರ್ಜಿಲಿ 2-3 ವರ್ಷ ಆಗಿದೆ ಅಂತವ್ರು ಮಾತ್ರ ಅವಕಾಶ ಕೊಟ್ಟರು ಒಳಗಡೆ ಆಪರೇಷನ್ ಮಾಡಿ. ನಾವು ಹೊರಗಡೆ ಒಂದು ಸಪೋರ್ಟಿಂಗ್ ಟೀಮ್ ಆಗಿ ಮತ್ತೆ ಸೊ ಅಲ್ಲಿ ಒಂದು ಔಟರ್ ಕಾರ್ಡನ್ ಅಥವಾ ಇನ್ನರ್ ಕಾರ್ಡನ್ ಅಲ್ಲಿ ಡ್ಯೂಟಿ ಮಾಡ್ಕೊಂಡಿರ್ತಾ ಇದ್ವಿ. ಇನ್ನೊಬ್ರು ನಮ್ಮಲ್ಲಿ ಗಜೇಂದ್ರ ಸಿಂಗ್ ಅಂತೇಳಿ ಅವರು ಕೂಡ ಅಲ್ಲಿ ವೀರಮರಣ ಹೊಂದ್ತಾರೆ.
ಇದು ಬಹಳ ನಷ್ಟವಾದಂಥದ್ದು ನಮ್ಮ ದೇಶಕ್ಕೆ. 182ಕ್ಕೂ ಹೆಚ್ಚು ಅಮಾಯಕರ ಕೊಂದು ಬಿಡ್ತಾರೆ ಕಳ್ಳರುಗಳು. ನಿಜವಾಗ್ಲೂ ಪಾಕಿಸ್ತಾನ ಅದೇನೋ ಅವರು ನಾವು ಡಿವೈಡ್ ಮಾಡಿ ಕಳ್ಸಿದ್ರೆ ದೊಡ್ಡ ಸಮಸ್ಯೆನೋ ಏನು ಗೊತ್ತಿಲ್ಲ, ಅದೆಲ್ಲ ಸಮಸ್ಯೆಗಳಾಗಿದ್ದಾವೆ.
ಎಸ್,
ಅವೆಲ್ಲ ಹೇಳ್ತಾ ಹೋಯ್ತಂದ್ರೆ ಬಹಳ ಸಮಸ್ಯೆ ನಾವೇ ಹುಟ್ಟಾಕದಂಥದ್ದೇ.
ದೊಡ್ಡದಾಗುತ್ತೆ ನಿಜ.
ನಮ್ಮ ದೇಶನೇ ಬಿಗಿಯಾಗಿತ್ತಂದ್ರೆ ಸಮಸ್ಯೆಗಳು ಆಗ್ತಿರ್ಲಿಲ್ಲ. ಈಗ ಅವರಿಂದಾಗಿ ನಮ್ಮ ಅಮಾಯಕರು ಕೊಲ್ಲುವಂತ ಪರಿಸ್ಥಿತಿ ಬಂತು. ನಮ್ಮ ಸಂದೀಪ್ ಉನ್ನಿಕೃಷ್ಣ ಅಂತ ರಿಯಲ್ ಹೀರೋಸ್ಗಳನ್ನ ಕಳ್ಕೊಂಡ್ವಿ. ಯಾಕಂದ್ರೆ ಟ್ರೈನಿಂಗ್ ಆಫೀಸರ್ ಆಗಿದ್ರು, ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇನ್ನೂ ಕೂಡ ಜೋಶ್ ತುಂಬಾ ಜಾಸ್ತಿ ಆಗುತ್ತೆ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ. ಆ ಟ್ರೈನಿಂಗ್ ಆಫೀಸರ್ ಇದ್ದಾಗ ನಮ್ಗೆ ಟ್ರೈನಿಂಗ್ ಆಫೀಸರ್ ಆಗಿದ್ರು, ಹೆಂಗ್ ಟ್ರೈನಿಂಗ್ ಕೊಡ್ತಿದ್ರು ಅಂತಂದ್ರೆ ಅವ್ರು ಮಾತ್ರ ಗತ್ತೆ ಬೇರೆ ಇರ್ತಾ ಇತ್ತು, ಆ ಜಲಕ್ಕೆ ಬೇರೆ ಇರ್ತಾ ಇತ್ತು. ಅವ್ರು ಏನ್ ನೋಡೋ ನೋಟನೇ ಆಗಿರ್ಬೋದು, ಆ ಫಿಸಿಕಲ್ ಫಿಟ್ನೆಸ್ ಆಗಿರ್ಬೋದು, ಅವ್ರದ್ದು ಶಾರ್ಪ್ ಇತ್ತು ಅಂದ್ರೆ ಯಾವಾಗಲೂ ಕೂಡ ಅವರು ಈ ನಮ್ಮ ಸೈನಿಕರು ತೊಂದರೆ, ನಾವು ಕಮಾಂಡೋಸ್ ತೊಂದರೆ ಆಗಬಾರ್ದು, ಆ ಥರ ಪಡಸು ತಯಾರಿ ಮಾಡ್ತಾ ಇದ್ರು. ಸೊ ಅಂದ್ರೆ ನಾವು ಸೇವ್ ಆಗಿದ್ದು ಅವ್ರನ್ನ ಟೆರರಿಸ್ಟ್ಗಳನ್ನ ಹೊಡಿಬೇಕು ಅಥವಾ ನಮ್ಮ ದೇಶವನ್ನ ಕಾಪಾಡಬೇಕು.
ಇದು ಮಾಡಕ್ಕಾಗತ್ತ.
ಇದು ನಮ್ಮ ಸೈನಿಕರದ್ದು ಜೀವನಕ್ಕೆ ಮೊದಲು ಕೊಟ್ಟಂತ ಪಾಠನೇ ಅದು. ನಾವು ಸತ್ಬಿಟ್ಟು ಸಾಯಿಸೋದಲ್ಲ, ಸತ್ಬಿಟ್ಟು ಮೇಲೆ ಏನ್ ಸಾಯಿಸಕ್ಕಾಗುತ್ತೆ, ಏನೋ ಆಗಲ್ಲ. ನಾವು ಜೀವಂತವಾಗಿದ್ದು ಸಾಯಿಸ್ಬೇಕು ಅಂತ ಟೆರರಿಸ್ಟ್ಗಳನ್ನ ಅಥವಾ ಶತ್ರುಗಳನ್ನ ಹೊಡೆದುರುಳಿಸ್ಬೇಕು ಅಂತ ನಾವು ಜೀವಂತವಾಗಿರೋದು ಹೇಗೆ ಅಂತ ಮೊದಲು ಕಳಿಸ್ಕೊಡ್ತಾರೆ.
ಎಸ್,
ನಾವು ಜೀವಂತವಾಗಿ ನಾವು ಯಾವ ಥರ ನಮ್ಮ ಪ್ರಾಡಕ್ಟ್ ನಾವು ಯಾವ ಥರ ಮಾಡ್ಕೊಬೇಕು, ಆಮೇಲೆ ಹೊಡಿಬೇಕು ಅನ್ನೋದು ನಮ್ಗೆ ಕಳಿಸ್ಕೊಡ್ತಾರೆ. ಇದರಿಂದಾಗಿ ಅವರು ಸಂದೀಪ್ ಕೃಷ್ಣ ಅವ್ರನ್ನ ಕಳ್ಕೊಂಡಂತ ಪರಿಸ್ಥಿತಿ ಬಂತು. ಅದಾದ ನಂತರ ನೆಕ್ಸ್ಟ್ ಮತ್ತೆ ನನಗೆ ಡೆಲ್ಲಿನಲ್ಲಿ ಅವಕಾಶ ಸಿಕ್ತು. ಅಲ್ಲೂ ಕೂಡ ಸ್ವಲ್ಪ ಟೈಮ್ಗೆ ಡ್ಯೂಟಿ ಮಾಡಿದೆ. ಮತ್ತೆ ಅವಕಾಶ ಸಿಕ್ತು ಊರಿನಲ್ಲಿ. ಊರಿನಲ್ಲಿ ಲಾಸ್ಟ್ 2008ರಿಂದ ಸಾರಿ 2006ರಿಂದ 2008ರ ತನಕ ನಾವು ಊರಿನಲ್ಲಿ ಇದ್ವಲ್ಲ, ಅದು ಒಳ್ಳೆ ಕೆಲಸಗಳು ಮಾಡಿದ್ವಿ ಅಂತೇಳಿ ನಮ್ಗೆ ತಗೊಂಡೋಗಿ ಮತ್ತೆ ಊರಿಗೆ ಹಾಕೋದು. ಊರಿನಲ್ಲಿ ಮೊದಲು ಜ್ವರ ಅಂತಿದ್ವಿ, ಮತ್ತೆ ಇನ್ನು ಕಡೆಗೆ ಬೇರೆ ಕಡೆಗೆ ಶಿಫ್ಟ್ ಆದ್ವಿ. ಅಲ್ಲೂ ಕೂಡ ಒಂದು ಒಳ್ಳೆ ಅವಕಾಶ ಸಿಕ್ತು. ಅಲ್ಲಿ ನಾವು 2011ರಿಂದ 13 ಗಂಟೆ ಇದ್ವಿ. ಸೊ ಅಲ್ಲೂ 2011ರಿಂದ 13 ತನಕ, 2001, 2011ರಿಂದ 2013 ಗಂಟೆ ಅಲ್ಲಿ ಇದ್ವಿ. ಅಲ್ಲಿದ್ದಾಗ ನನಗೆ 2013ನಲ್ಲಿ ಜನವರಿ 6ನೇ ತಾರೀಕು 3 ಶತ್ರುಗಳನ್ನ ಹೊಡೆಯುವಂತ ನಾವೇ ಡೈರೆಕ್ಟ್ ಆಗಿ ಹೊಡೆದು ಉಳಿಸುವಂತ ಒಂದು ಅವಕಾಶ ಸಿಕ್ತು. ನನ್ನ ಜೊತೆಗೆ ಒಬ್ಬ ಬಡ್ಡಿ ನನ್ನ ಜೊತೆ ಇದ್ದ ವಿಜಯ ಎಂಕರಲ್ಲಿ ಮಹಾರಾಷ್ಟ್ರ ಹುಡುಗ, ಅವ್ನು ನಾನು ಸೇರ್ಕೊಂಡು ಅಲ್ಲಿ 3 ಶತ್ರುಗಳನ್ನ ಹೊಡೆದ್ವಿ. 3 ಶತ್ರುಗಳು ಹೊಡೆದಾಗ ನನಗೂ ಅವಾರ್ಡ್ ಸಿಕ್ಕಿದೆ, ಅವ್ನಿಗೂ ಅವಾರ್ಡ್ ಸಿಕ್ಕಿದೆ. ನನಗೆ ಜೂನಿಯರ್ ಆದ ಕಾರಣ ನಾನು ಅವ್ನಿಗೆ ರೆಕಮೆಂಡ್ ಮಾಡಿದೆ, ಇಲ್ಲ ಇವ್ರಿಗೆ ಸೇನೆ ಮಾಡಕ್ಕೆ ಕೊಡಿಸಿ ಅಂತ ಹೇಳಿ ನಾನು ರೆಕಮೆಂಡ್ ಮಾಡಿದಾಗ ಅಲ್ಲಿ ಯಾಕಂದ್ರೆ ನಾವು ಏನು ಹೇಳ್ತೀವಿ ಅದನ್ನ ಅವರು ನಮ್ಮ ಆಫೀಸರ್ಸ್ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ.
ಅಗ್ರಿ ಮಾಡ್ತಾರೆ.
ಅಕ್ಸೆಪ್ಟ್ ಮಾಡಿ ಅವ್ನಿಗೆ ಸೇನೆ ಮಾಡಿ ಕೊಡಿಸೋದು ನನಗೆ ಕಮೆಂಡೇಶನ್ ಅವಾರ್ಡ್ಸ್ ನನಗೆ ಸಿಕ್ತು. ನಾವಿಬ್ರು ಕೂಡ ಅವಾರ್ಡ್ ಸಿಕ್ಕಿದೆ. ಆ ಶತ್ರುಗಳು ಹೊಡೆದಿದ್ದು ಹೇಗೆ ಅಂತೇಳಿ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ತುಂಬಾ ಹಿಮ ಬಿದ್ದಿತ್ತು. ಜನವರಿ ಪೂರ್ತಿ ಗಂಟು ಕೂತ್ಕೊಳ್ಳುತ್ತೆ ಹಿಮ, ಆದ ಜಾಗದಲ್ಲಿ ಹಿಮ ಬೀಳುತ್ತೆ, ತುಂಬಾ ಚಳಿ ಜಾಸ್ತಿ ಇರುತ್ತೆ. ಪೋಸ್ಟ್ ಅಲ್ಲಿ ನಾವು ಸ್ಮಾಲ್ ಟೀಮ್ ಮಾಡ್ಕೊಂಡಿರ್ತೀವಿ. ಹೆಚ್ಚು ಸೈನಿಕರು ಒಟ್ಟಿಗೆ ಇತ್ತು ಅಂತಂದ್ರೆ ಏನಾದ್ರು ಬಾಂಬ್ ಬ್ಲಾಸ್ಟ್ ಆಯ್ತು ಅಂತಂದ್ರೆ, ಟೆರರಿಸ್ಟ್ ಅಟ್ಯಾಕ್ ಮಾಡ್ಬಿಟ್ರೆ, ಶತ್ರು ಅಟ್ಯಾಕ್ ಮಾಡ್ಬಿಟ್ರೆ ಒಟ್ಟಿಗೆ ನಾವು ಸತ್ತೋಗ್ಬಿಡ್ತೀವಿ. ಅದಕ್ಕೋಸ್ಕರ ನಾವು ಡಿವೈಡ್ ಮಾಡ್ಕೊಳ್ತೀವಿ. ನಮ್ಮನ್ನ ಡಿವೈಡ್ ಮಾಡ್ಕೊಂಡು ದೂರ ದೂರ ಇರ್ತೀವಿ. ದೂರ ದೂರ ಇರ್ಬೇಕಿದ್ರೆ ಸಡನ್ಲಿ ಏನಾಗ್ತದೆ, ರಾತ್ರಿ 12 ಗಂಟೆ ನಂದು ಡ್ಯೂಟಿ ಮುಗಿಯುತ್ತೆ. ಡ್ಯೂಟಿ ಮುಗಿಸಿ ನಾವು ರೆಸ್ಟ್ಗೆ ಅಂತ ಹೋಗ್ತಾ ಇರ್ತೇನೆ. 12:30 ಹೋಗಿ ಮಲಗೋದು 12:30 ಆಗ್ತದೆ. ಪಟ ಪಟ ಅಂತೇಳಿ ಪಾಕಿಸ್ತಾನದಿಂದ ಎಲ್ಲ 82 ಮೋಟರ್ ಹತ್ರ ಇದೆ. 82 ಮೋಟರಿಂದ ಬಾಂಬರ್ಮೆಂಟ್ ಆಗುತ್ತೆ. ಬಂದು ಬಾಂಬೆಲ್ಲ ಬೀಳುತ್ತೆ, ನಮ್ಮ ಅಕ್ಕಪಕ್ಕ ಕ್ಯಾಂಪಸ್ಗಳೆಲ್ಲ ಬೀಳುತ್ತೆ. ಅಲ್ಲಿ ಒಂದು ಏರಿಯಾಗೆಲ್ಲವ. ಅಷ್ಟು ಸೌಂಡ್ ಬರ್ಬೇಕಿದ್ರೆ ನನಗೆ ಎಚ್ಚರ ಆಗುತ್ತೆ, ನೋಡ್ತೀನಿ ಏನು ಹಿಂಗೆ ಆಗ್ತಿದೆ ಅಂತೇಳಿ. ಯಾಕಂದ್ರೆ ನಮ್ಮ ಕಮ್ಯುನಿಕೇಶನ್ ದೂರ ದೂರ ಪೋಸ್ಟ್ ಇದ್ದ ಕಾರಣ ಕಷ್ಟ ಆಗ್ತಾ ಇತ್ತು. ಆವಾಗ ನಾನು ಒಬ್ಬರೇ ಇದ್ದಿದ್ದಲ್ಲಿ, ನನ್ನ ಜೊತೆ ಯಾರು ಇರಲಿಲ್ಲ. ಅವಾಗ ನಾನು ಏನ್ ಮಾಡ್ತೀನಿ, ಓ ಇದ್ರಲ್ಲಿ ಬಹಳ ಕಷ್ಟ ಆಗ್ತಿದೆ ಅಂತೇಳಿ ನನ್ನ ಹತ್ರ ವೆಪನ್ಸ್ ಸಪೋರ್ಟಿಂಗ್ ಟೀಮಲ್ಲಿ ಇದ್ದೆ. ಅವಾಗ ಸಪೋರ್ಟಿಂಗ್ ಟೀಮಲ್ಲಿ ನನಗೆ ಬೇಕಾದ್ರೆ ನನ್ನ ಹತ್ರ MMG ಇತ್ತು, AGL ಇತ್ತು, AMR ಇತ್ತು, AK-47 ಇತ್ತು. ಈ ತರ ಹಲವಾರು ದೊಡ್ಡ ವೆಪನ್ಸ್ಗಳ ನನ್ನ ಹತ್ರ ಇದ್ವು. ಈ ವೆಪನ್ಸ್ಗಳನ್ನ ನಾನು ಡಿಪ್ಲೊ ಮಾಡ್ಬೇಕು. ಅವಾಗ ಡಿಪ್ಲೊಮಾ ಮಾಡಿದ್ರೆ ಒಬ್ಬನೇ ಇದ್ದೀನಿ, ತುಂಬಾ ತೂಕ ಜಾಸ್ತಿ ಇರ್ತದೆ ವೆಪನ್ಸ್ಗಳು. ಆ ತೂಕ ಜಾಸ್ತಿ ಇದ್ರೆ ಮಾಮೂಲಿ ಈ ಜಗದಲ್ಲಿ ನಾರ್ಮಲ್ ಜಾಗದಲ್ಲಿ ಓಡಾಡ್ಲಿಕ್ಕೆ ಈಸಿನೇ, ಆದ್ರೆ ಆ ಹಿಮದಲ್ಲಿ ಓಡಾಡ್ಲಿಕ್ಕೆ ಬಹಳ ಕಷ್ಟ ಇರ್ತಿತ್ತು.
ಖಂಡಿತ ಭದ್ರತೆ ಕಷ್ಟ ಆಯ್ತು. ಹೌದು,
ಶಕ್ತಿ ಅದಕ್ಕೆ 4 ಪಟ್ಟು ಜಾಸ್ತಿ ಶಕ್ತಿ ಬೇಕಾಗ್ತದೆ, ಉಸಿರಾಟಕ್ಕೆ ತೊಂದರೆ ಇರ್ತದೆ, ಆಕ್ಸಿಜನ್ ಲೆವೆಲ್ ಕಡಿಮೆ ಇರ್ತದೆ. ಆ ಸಮಯದಲ್ಲೂ ಕೂಡ ನಾನು ಎದೆಗುಂತಾನೆ ಶೂ ಹಾಕೊಳ್ಳೋಕೆ 2 ನಿಮಿಷ ತಗೊಳತ್ತಂತ ಶೂನು ಬಿಚ್ಚಕ್ಕೆ ಬರಿಗಾಲಲ್ಲಿ ಆ ಎಲ್ಲಾನು ವೆಪನ್ಸ್ ತಗೊಂಡೋಗಿ ಡಿಪ್ಲೈ ಮಾಡಿದೆ. ಡಿಪ್ಲೈ ಮಾಡಿ ಸೊ ನಾವು ರೆಡಿಯಾಗಿ ನಿಂತ್ಕೊಂಡ್ವಿ.
ಮಾಡ್ಕೊಂಡೆ
ನಾವು ಅವ್ರ ಮೇಲೆ ಫೈರ್ ಮಾಡಕ್ ಸ್ಟಾರ್ಟ್ ಮಾಡೋಣ ಅಂತ ರೆಡಿಯಾಗಿ ನಿಂತ್ಕೊಂಡು ಫೈರ್ ಮಾಡಕ್ ಕೊಡ್ಲಿಲ್ಲ. ನಮ್ಮ ಕಮಾಂಡಿಂಗ್ ಆಫೀಸರ್ ಅವಾಗ ಹಿಮಾಂಶು ಅಟ್ಕರ್ ಅಂತ ಇದ್ರು, ನನ್ನ ಜೊತೆ ಕಮ್ಯುನಿಕೇಶನ್ ಇದ್ರು. ಶ್ರೀಧರ್, ನೀವು ಫೈರ್ ಮಾಡಬೇಡ, ಜಸ್ಟ್ ಡಿಪ್ಲೊಮೆಂಟ್ ಆಗಿ ಇಟ್ಕೊಂಡಿರಿ, ಯಾವಾಗ ಅವ್ರು ನಮ್ಮ ಹತ್ರ ಬರ್ಲಿ ಅಥವಾ ನಮ್ಗೆ ಅಥವಾ ಯಾವ್ದು ಸಿಚುವೇಶನ್ ನೋಡ್ಕೊಂಡು ನಾನು ಹೇಳ್ತೀನಿ ಅಂತಂದ್ರು. ಅವಾಗ ನಮ್ಮ ಹತ್ರ ನೈಟ್ ಗೂಗಲ್ ಇತ್ತು, ನೈಟ್ ಅಲ್ಲಿ ನೈಟ್ ವಿಷನ್ ನೋಡುವಂಥದ್ದು, ಅದ್ರಲ್ಲಿ ನೋಡ್ತಾನೆ ಇದ್ವಿ. ನೋಡ್ಬೇಕಿದ್ರೆ ಸೊ ಸುಮಾರು ಬೆಳಿಗ್ಗೆ 4:45 ಗಂಟೆಯಲ್ಲಿ ಶತ್ರುಗಳು ಮೇಲ್ಗಡೆ ಅವ್ರದ್ದು ಫೈರ್ ಮಾಡಿ ಫೈರ್ ಮಾಡಿ ಸುಸ್ತಾಗ್ತಾರೆ. ನಮ್ಗಡೆ ಒಂದು ಕೂಡ ಫೈರ್ ಮಾಡಲ್ಲ, ಒಂದು ಕೂಡ ಬುಲೆಟ್ ವೇಸ್ಟ್ ಮಾಡಲ್ಲ ನಾವು.
ಮಾಡೋಣ.
ಯಾಕಂದ್ರೆ ನಾವು ಸುಮ್ಮನೆ ವೇಸ್ಟ್ ಮಾಡಲ್ಲ.
ಕರೆಕ್ಟ್
ಅವ್ರು ಸುಮ್ಮನೆ ಎಲ್ಲಾನು ಏನೋ ಒಂದು ರೀತಿ ಹುಚ್ಚರಂಗ್ ಫೈರ್ ಮಾಡಕ್ ಬರ್ತಾರೆ.
ಮಾಡ್ತಾರೆ.
ನಾವು ಒಂದು ಗೋಲಿ ವೇಸ್ಟ್ ಆಗ್ಬಾರ್ದು, ಒಂದು ಬುಲೆಟ್ ಕೂಡ ವೇಸ್ಟ್ ಆಗ್ಬಾರ್ದು, ಒಂದು ಬುಲೆಟ್ ಶತ್ರುಗಳನ್ನ ಒಂದು ಗುಂಡಿಗೆ ಬೀಳ್ಬೇಕು, ಒಬ್ಬ ಶತ್ರುಗಳು ಸಾಯ್ಬೇಕು. ಸುಮ್ಮನೆ ಯಾಕೆ ಹೊಡಿಬೇಕು ಅಂತ ವೇಟ್ ಮಾಡ್ತೀವಿ ನಾವು. ನಾವು ಸುರಕ್ಷಿತವಾಗಿದ್ವಿ. ಅವಾಗ 4:45 ನಮಗೆ AMR ready ಇತ್ತು. ಆಂಟಿ ಮೆಟಲ್ ರೈಫಲ್ ಅಂತ ಹೇಳ್ತೀವಿ. ಅದು 1500 ಮೀಟರ್ ಕೊಂಡು ಫೈರ್ ಮಾಡ್ಬೋದು. 1300 ಮೀಟರ್ ಪಕ್ಕ ಅಕ್ವರ್ಡ್ ಫೈರ್ ಇದೆ ಅದಕ್ಕೆ. ಸೊ ನಾವು ಅದನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ನನ್ನ ಜೊತೆ ಇದ್ದಂಥ ಬಡ್ಡಿ ವಿಜಯ್ ಗುರು ಕೂಡ ನಾನು ರೆಡಿ, ಇಬ್ರು ಬೇಕಾ ಫೈರ್ ಮಾಡ್ಲಿಕ್ಕೆ ಅದಕ್ಕೆ ಇಬ್ರು ಹ್ಯಾಂಡಲ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅಲ್ಲಿ 3 ಜನ ಶತ್ರುಗಳ ಮೇಲ್ಗಡೆ ಬಂದ್ಬಿಟ್ಟು ಭಾರಿ ಗತ್ತಲ್ಲಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ರು, ಏನೋ ಎದುರಿಸಕ್ಕೆ ಟ್ರೈ ಮಾಡ್ತಾ ಇದ್ರು.
ಗೆದ್ದಾನೆ.
ನಾವೇನ್ ಮಾಡಿದ್ವಿ, ಒಗ್ಗಟ್ಟಲ್ಲಿ ನಮ್ಮ ಕಮಾಂಡಿಂಗ್ ಆಫೀಸರ್ ಹೇಳಿದ್ವಿ, ಸರ್ ಹಿಂಗೆ 3 ಶತ್ರುಗಳ ಮೇಲ್ಗಡೆ ಬಂದು ಭಾರಿ ಗಾಂಚಲಿ ಮಾಡ್ತಾರೆ, ಭಾರಿ ತಲಾಟೆ ಮಾಡ್ತಾರೆ ಅಂತಂದ್ವಿ. ಅವಾಗ ಅವರೊಂದು ಸೊ ನೋಡಿ ಕರೆಕ್ಟ್ ಸಿಚುವೇಶನ್ ಕೊಂಡು ಫೈರ್ ಮಾಡಿ 3 ಜನ ಹೊಡೆದಾಕೆ ಅಂತಂದ್ರು. ಫಟ್ ಅಂತೇಳಿ ನಾವು 3 ಜನ ನೋಡ್ಕೊಂಡು ಫಟ್ ಅಂತ ಫೈರ್ ಮಾಡಿದ್ವಿ. 3 ಜನ ಸ್ಪಾಟಲ್ಲಿ ಔಟು. ಬಟ್ ನಾವು ಅನ್ಕೊಂಡ್ವಿ ಸ್ವಲ್ಪ ದೂರದಿಂದ ಇದ್ದ ಕಾರಣ ಕೆಳಗಡೆ ದಡ್ಡನ್ ಬಿದ್ರು. ಬಿದ್ದಾಗ ಅವ್ರೇನೋ ಜಂಪ್ ಮಾಡಿರ್ಬೇಕು ಅಂತ ನಾವ್ ಅನ್ಕೊಂಡ್ವಿ. ನೈಟ್ ಕಾಣಿಸ್ಲಿಲ್ಲ, ಯಾಕಂದ್ರೆ 4:45 ಇನ್ನೂ ಕತ್ಲೆ ಇತ್ತು, ಆ ಕತ್ಲಲ್ಲಿ ಕಾಣಿಸ್ಲಿಲ್ಲ. ಆದ್ರೆ ನಾವು ಸರ್ ಬಿದ್ದವ್ರೆ ಸತ್ತವರು ಅಥವಾ ಜೀವನ ಇದ್ರ ಗೊತ್ತಿಲ್ಲ ಅಂತ ಹೇಳಿದ್ವಿ. ಹೌದಾ, ಇನ್ ಯಾರು ಫೈರ್ ಮಾಡ್ಕೊಬಿಡಿ ಸೈಲೆಂಟ್ ಆಗ್ಬಿಟ್ರು. ನಾವು ಸೈಲೆಂಟ್ ಆಗಿ ಇದ್ಬಿಟ್ವಿ. ಅವಾಗ ಅವ್ರ ಕಡೆಯಿಂದ ಸ್ವಲ್ಪ ಎಲ್ಲ ಫುಲ್ ಏನೋ ಒಂದು ವಾತಾವರಣ, ಶಾಂತಿ ವಾತಾವರಣ, ಏನೋ ಆ ಕಡೆಯಿಂದ ಏನು ಫೈರ್ ಇಲ್ಲ ಗಿಲ್ಲ ಇಲ್ಲ. ನಮ್ಗೆ ಅವಾಗ ಅನಿಸ್ತು ಏನೋ ಆಗಿರ್ಬೇಕು ಖಂಡಿತ ಅಂತ ಅನಿಸ್ತು. ಬೆಳಿಗ್ಗೆ 6 ಗಂಟೆಗೆನೆ ಆ ಪಾಕಿಸ್ತಾನ ನ್ಯೂಸ್ ಚಾನಲ್ ನಮ್ಗೆ ಅಲ್ಲಿಗೆ ರೇಡಿಯೋದಲ್ಲಿ ಕನೆಕ್ಟ್ ಆಗುತ್ತೆ. ಆ ಅಕ್ಕಪಕ್ಕ ಇರೋದ್ರಿಂದ ಪಾಕಿಸ್ತಾನ ರೇಡಿಯೋ ನ್ಯೂಸ್ ಅಲ್ಲಿ ನಮ್ಮ ಹತ್ರ ಬಂತು ನ್ಯೂಸ್ ಬಂತು, ಇಂಡಿಯನ್ ಆರ್ಮಿ ಪಾಕಿಸ್ತಾನ 3 ಶತ್ರುಗಳನ್ನ, ಸಾರಿ ಪಾಕಿಸ್ತಾನ ನಮ್ಮ ಜನಗಳನ್ನ, ಅವರು ನಮ್ಮ ಶತ್ರುಗಳನ್ನ, ಅವ್ರನ್ನ ಪಾಕಿಸ್ತಾನ ನಮ್ಮ ಸೈನಿಕರುಗಳನ್ನ ಇಂಡಿಯನ್ ಆರ್ಮಿ ನಮ್ಮ ಶತ್ರುಗಳು ಹೊಡೆದಾಕಿದ್ದಾರೆ ಅಂತೇಳಿ ಅದು ದೊಡ್ಡದಾಗಿ ನ್ಯೂಸ್ ಬಂತು. ನ್ಯೂಸ್ ಬಂದಾಗ ಎಲ್ಲರೂ ಕನ್ಫರ್ಮ್ ಆಗೋಯ್ತು.
ಕನ್ಫರ್ಮ್ ಆಯ್ತು. ಕನ್ಫರ್ಮ್ ಆದ್ಮೇಲೆ ಆ 3 ಶತ್ರುಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ರು. ಅವಾಗ ನಾವು ಗೂಗಲ್ ಇದರಲ್ಲಿ ಬೈನಾಕ್ಯುಲರ್ ನೋಡಿದ್ವಿ. ಬೈನಾಕ್ಯುಲರ್ ನೋಡಿದಾಗ ಹೊತ್ಕೊಂಡು ಹೋಗ್ತಾ ಇದ್ರು 3 ಜನನ. ಹೊತ್ಕೊಂಡು ಹೋಗಿ ಕನ್ಫರ್ಮ್ ಆಗೋಯ್ತು, ಪಕ್ಕ 3 ಜನ ಸತ್ತೋಗಿದ್ದಾರೆ ಅಂತ ಹೇಳಿ. ಅವಾಗ ನಮ್ಮ ಒಂದೊಂದು ಸಂಭ್ರಮ ಜಾಸ್ತಿ ಆಯ್ತು, ಜೋಶ್ ಜಾಸ್ತಿ ಆಯ್ತು. ಓ ಗುಡ್, ನಾವೊಂದು 3 ಜನ ಶತ್ರು ಹೊಡೆದು ಉಳಿಸಿದ್ವಿ ಅಂತ ಗೊತ್ತಾಯ್ತು ನಮ್ಗೆ. ಅವಾಗ 3 ಶತ್ರು ಹೊಡೆದು ಉಳಿಸಿದ್ದು ಒಂದು ದೊಡ್ಡ ಹೆಮ್ಮೆ. ಅವಾಗ ನಮ್ಮಲ್ಲಿ ಇರುವಂತ ಅಲ್ಲಿ ನಾರ್ದರ್ನ್ ಕಮಾಂಡ್ ನಮ್ಮ ಆಫೀಸರ್ ಇದ್ರು. ಆ ಕಮಾಂಡಿಂಗ್ ಅಲ್ಲಿ ನಾರ್ದರ್ನ್ ಕಮಾಂಡ್ ಆಫೀಸರ್ ಅವ್ರು ಬಂದು ನಮ್ಗೆ ತುಂಬಾ ಅಪ್ರಿಸಿಯೇಟ್ ಮಾಡಿ ನಮಗೆ ನಮ್ಮ ಬಡ್ಡಿಗೆ ನನ್ನ ಜೊತೆಗೆ ಇರುವಂತ ಕೇಳಿದಾಗ ಹೌದು ಸರ್ ನನ್ನ ಜೊತೆ ಇದ್ದ, ಅವನಿಗೆ ನೀವು ಸೇವೆ ಮಾಡಕ್ ಕೊಡಿಸ್ತಾರೆ ಅಂತ ಕೇಳ್ಕೊಂಡಾಗ ಅವ್ರು ಸೇವೆ ಮಾಡಕ್ ಕೊಡಿಸಿದ್ರು. ನನ್ನ ಕಮಾಂಡಿಂಗ್ ಆಫೀಸರ್ ಅವಾರ್ಡ್ ಕೊಡಿಸಿದ್ರು. ಬಟ್ ಇದು ಹೇಳ್ತೀವಲ್ಲ ನಾವು ಎಷ್ಟು ಇದಕ್ಕಿಂತ ಕ್ರಿಟಿಕಲ್ ಆಗಿ ತುಂಬಾ ಡೇಂಜರಸ್ ಏರಿಯಾದಲ್ಲೆಲ್ಲ ನಾವು ಆಪರೇಟ್ ಮಾಡಿದ್ವಿ, ತುಂಬಾ ಟೆರರಿಸ್ಟ್ಗಳನ್ನ ಹೊಡೆದಿದೀವಿ ಗ್ರೂಪ್ ಗ್ರೂಪ್ ಅಲ್ಲಿ. ಆದ್ರೆ ಅದು ಅಷ್ಟು ಎದ್ ಕಾಣಲಿಲ್ಲ. ಆದ್ರೆ ಈ 3 ಶತ್ರು ಹೊಡೆದಾಗಂತೂ ದೊಡ್ಡ ಹೆಸರು ಆಗೋಯ್ತು ಅಲ್ಲಿ. ಆ 3 ಶತ್ರು ಪಾಕಿಸ್ತಾನ ಶತ್ರು ರಾತ್ರಿ ಎಲ್ಲ ಫೈರ್ ಮಾಡಿದ್ರು, ರಾತ್ರಿ ಎಲ್ಲ ಬೊಂಬಾರ್ಡ್ಮೆಂಟ್ ಮಾಡಿದ್ರು. ಆದ್ರೂ ಕೂಡ ನಾವು ಒಂದೇ ಫೈರ್ ನಲ್ಲಿ 3 ಶತ್ರು ಹೊಡೆದಾಕಿದ್ವಲ್ಲ, ಅದು ದೊಡ್ಡ ಹೆಸರಾಯ್ತು. ಹೆಸರಾದಾಗ ನಮ್ಗೆ ತುಂಬಾ ಅಪ್ರಿಸಿಯೇಷನ್ ಸಿಕ್ತು ನಮ್ಮ ಬೆಟಾಲಿಯನ್ಗೆ. ನಮ್ಮ ಬೆಟಾಲಿಯನ್ ಒಳ್ಳೆ ಹೆಸರು ಮಾಡಿದ್ವಿ. ಆ ಒಂದು ನೆನಪುಗೋಸ್ಕರ ನಮ್ಮ ಬಟಾಲಿಯನ್ ನಲ್ಲಿ ಒಂದು ಶತಾಜ್ ಟ್ರಾಫಿ ಅಂತೇಳಿ ದೊಡ್ಡ ಟ್ರಾಫಿ ನಮ್ಮ ಹೆಸರು ಮಾಡಿ ಇಟ್ಕೊಂಡಿದ್ದಾರೆ. ನಾನು ಮತ್ತೆ ನಮ್ಮ ಬಡ್ಡಿ ಇಬ್ಬರು ಕೂಡ ಅದರಲ್ಲಿ ಬೆಳ್ಳಿನ ಮಾಡಿಸಿಟ್ಕೊಂಡಿದ್ದಾರೆ. ಅದು ಇಲ್ಲಿ ಕೂಡ ಬಹಳ ನಂಗೆ ಹೆಮ್ಮೆ ತರ್ತದೆ ಇಂಥ ಒಂದು ಸಾಹಸ ಮಾಡಿದ್ವಿ ಅಂತೇಳಿ. ನಾನು ಸೇನೆಗೆ ಸೇರಿದ್ದಕ್ಕೆ ಬಹಳ ಸಾರ್ಥಕತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ನೆಕ್ಸ್ಟ್ ನಮ್ಗೆ ನಮ್ಮ ಒಂದು ಅವಾರ್ಡ್ಸ್ ರಿವಾರ್ಡ್ಸ್ ಇವೆಲ್ಲ ನೋಡಿ ನಮ್ಗೆ ಫಾರಿನ್ ಕೂಡ ನಾವು ಸೌತ್ ಸುಡಾನ್ UNMISS ಅಂತ ಹೇಳ್ತೀವಿ, United Nation Mission in South Sudan. South Sudan ಕೂಡ ಒಂದು ಸೇವೆ ಮಾಡುವಂತ ಅವಕಾಶ ಇತ್ತು ನಮಗೆ. 1 ವರ್ಷಗಳ ಕಾಲ ಅಲ್ಲೂ ಕೂಡ ಇದ್ವಿ. ನಮ್ಮ ಬಟಾಲಿಯನ್ 9 ಮರಾಠ ಲೈಟ್ ಇನ್ಫೆಂಟ್ರಿ ಅಂತೇಳಿ ನಮ್ಮ ಬಟಾಲಿಯನ್ ಹೆಸರು ಹೇಳಿಲ್ಲ. ಮತ್ತೆ 9 ಮರಾಠ ಲೈಟ್ ಇನ್ಫೆಂಟ್ರಿ ಅಂತ ನಮ್ಮ ಬಟಾಲಿಯನ್ ಹೆಸರು. ಅದಕ್ಕೆ ಇನ್ನೊಂದು ಹೆಸರು ಇಟ್ಟಿದ್ದೀವಿ ನಾಶಕ್ ನವಿ ಅಂತೇಳಿ. ನಮ್ಮ ಇದು ಛತ್ರಪತಿ ಶಿವಾಜಿ ಮಹಾರಾಜ್ ಇದ್ರಲ್ಲಿ ಬರುವಂತದ್ದು ರೆಜಿಮೆಂಟ್ ಇದು. ಅದ್ರಲ್ಲಿ ನಮ್ಮ 9 ಮರಾಠ ಅನ್ನೋದು ನಮ್ದು ಒಂದು ಸಪರೇಟ್ ಬಟಾಲಿಯನ್ ಅದು. ಈ ಬಟಾಲಿಯನ್ ಮುಖಾಂತರ ಇದೆಲ್ಲ ಸಾಧನೆ ಮಾಡಿರುವಂತದ್ದು ಇವೆಲ್ಲ ನಾವು NSG ಬಿಟ್ಟು NSG separate ಆಗಿತ್ತು, ಇದು ಮಾತ್ರ ಮಾಡಿರುವಂತದ್ದು. ಅದು ನಮ್ಮ ಫಾರಿನ್ ಹೋಗಿದ್ದು ನಮ್ಮ ಬಟಾಲಿಯನ್ ಫಾರಿನ್ ಅಲ್ಲೂ ಕೂಡ ಒಂದು ಸಾಧನೆ ಮಾಡಿದ್ರು. ಅಲ್ಲೂ ಕೂಡ ಒಂದು ಅವಾರ್ಡ್ ನ ನಮ್ಮ ಬಟಾಲಿಯನ್ ಪಡ್ಕೊಂತ, ಅಲ್ಲೂ ಕೂಡ ಇದ್ದಂತ ಸಮಸ್ಯೆಗಳನ್ನ ಎದುರಿಸ್ತಾವ, ಅಲ್ಲೂ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿ ನಮ್ಮ ಅಲ್ಲೂ ಕೂಡ ಒಂದು ಸಲ್ಟೇಷನ್ ಅವಾರ್ಡ್ ಸಿಕ್ತು. ಅದಕ್ಕೂ ಮುಂಚೆ ಒಂದು ಸಲ್ಟೇಷನ್ ಅವಾರ್ಡ್ ಸಿಕ್ಕಿತ್ತು, 2 ಸಲ್ಟೇಷನ್ ಅವಾರ್ಡ್ ನಮ್ಮ ಬಟಾಲಿಯನ್ಗೆ ಸಿಕ್ಕಿದೆ. ಮತ್ತೆ ಫಾರಿನ್ ಬಂದಾಗ ನಾವು ಸುಮಾರು 2015ರಲ್ಲಿ ಗುಜರಾತ್ನಲ್ಲಿ ಇದ್ವಿ. ಗುಜರಾತ್ನಲ್ಲಿ ಜಾಮ್ನಗರ್ ಅಂತ ಹೇಳಿ ಏರಿಯಾ, ಅಲ್ಲಿ ನಮ್ಮ ಬಟಾಲಿಯನ್ ಇತ್ತು. ಅಲ್ಲಿಂದ ರಾಜಸ್ಥಾನ್ಗೆಲ್ಲ ಟ್ರೈನಿಂಗ್ ಹೋಗೋದು, ರಾಜಸ್ಥಾನ ಇರುವಂತದ್ದು ಮತ್ತೆ ಜಾಮ್ನಗರ್ ಇರುವಂತದ್ದು, ಈ ತರ ನಾವು ಡ್ಯೂಟಿ ಮಾಡ್ಕೊಂಡಿದ್ವಿ. ಅಲ್ಲಿ ಕೂಡ ಟ್ರೈನಿಂಗ್ ಎಲ್ಲ ಮಾಡ್ಕೊಂಡು ರಾಜಸ್ಥಾನ ಮತ್ತೆ ಜಮ್ಮು, ರಾಜಸ್ಥಾನ ಮತ್ತೆ ಜಾಮ್ನಗರ್ ಎರಡು ಕೂಡ ನಾವು ಎರಡು ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲೂ 3 ವರ್ಷ ಸತತವಾಗಿ ನಾವು ಡ್ಯೂಟಿ ಮಾಡಿದೆ. ಅಲ್ಲಿಂದ ನೆಕ್ಸ್ಟ್ ನಮಗೆ ಡ್ಯೂಟಿ ಸಿಕ್ಕಿದ್ದು 2017-18ರಲ್ಲಿ ಚೈನಾ ಬಾರ್ಡರ್ ಸಿಕ್ತು. ಚೈನಾ ಬಾರ್ಡರ್ ಅರುಣಾಚಲ ಪ್ರದೇಶ ಇದೆ, ಅಲ್ಲೂ ಹೋದ್ವಿ. ಅಲ್ಲಿ ಹೋದ್ಮೇಲೆ ಕೂಡ ಅಲ್ಲೂ ಡ್ಯೂಟಿ ಮಾಡೋ ಒಂದು ಸೌಭಾಗ್ಯ ಸಿಕ್ತು ಚೈನಾ ಬಾರ್ಡರ್ ಅಲ್ಲಿ. ಡ್ಯೂಟಿ ಮುಗಿಸ್ಕೊಂಡು ಕೊನೆ ಹಂತದಲ್ಲಿ ನಾನು ಸರ್ ರಿಕ್ವೆಸ್ಟ್ ಮಾಡ್ಕೊಂಡೆ ಅವ್ರ ಹತ್ರ. ಅದಕ್ಕೆ 2 ವರ್ಷ ಮುಂಚೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಸರ್ ನನಗೆ ನಾನು ನಮ್ಮ ವಾಪಸ್ ನಾನು ಹೋಗ್ಬೇಕು ನಾನು ಸಿಟಿಗೆ, ಯಾಕಂದ್ರೆ ಅಲ್ಲಿ ಯುವ ಪೀಳಿಗೆಗೆ ಆಸಕ್ತಿ ಇದೆ, ಹೋಗ್ಬೇಕಂದ್ರೆ ಸರಿ ರೀತಿ ಗೈಡ್ಲೈನ್ ಇಲ್ಲ ಅವ್ರಿಗೆಲ್ಲ. ನಾನು ರಜಾ ಹೋದಾಗೆಲ್ಲ ಕೂಡ ಸ್ಕೂಲ್ ಕಾಲೇಜ್ಗೆ ಹೋಗಿ ನಾನು ಗೈಡ್ ಮಾಡ್ತೀನಿ, ಬಟ್ ಆ ಸಮಯ ಸಾಲ್ತಿಲ್ಲ ಅವ್ರಿಗೆ.
ಹೌದು.
ಒಂದು 10-15 ದಿನ ಹೋಗ್ತೀನಿ, ಅಷ್ಟರಲ್ಲಿ ಮಕ್ಕಳಿಗೆ ನಾನು ಕಂಟ್ರೋಲ್ ತರ್ಲಿಕ್ಕೆ ಆಗ್ತಿಲ್ಲ. ತುಂಬಾ ಇಂಟ್ರೆಸ್ಟ್ ಇದೆ ಅವ್ರಿಗೆಲ್ಲ ಸೇನೆಗೆ ಹೋಗ್ಬೇಕು ಅಂತೇಳಿ, ಅಂತವ್ರಿಗೆ ಅವಕಾಶ ಕೊಡ್ಬೇಕು ಅಂತಂದ್ರೆ ನಾನೊಂದು ಟ್ರೈನಿಂಗ್ ಸೆಂಟರ್ ಓಪನ್ ಮಾಡ್ಬೇಕು ಅಲ್ಲ ಅಂತ ಕೇಳ್ಕೊಂಡೆ. ಹೌದಪ್ಪ, ನಿಂಗೆ ಈ ಸದ್ಯ ಕಳ್ಸಲ್ಲ, ನೀನು ಇಲ್ಲಿ ಬೆಸ್ಟ್ ಕಮಾಂಡೋ ಆಗಿದ್ಯಾ, ನಾನು ಅಲ್ಲಿ ಇನ್ಸ್ಟ್ರಕ್ಟರ್ ಆಗಿದ್ದೆ, ಒಳ್ಳೆ ಕಮಾಂಡೋ ಇದ್ದೆ, ನಾನಲ್ಲಿ ಒಳ್ಳೆ ಹೆಸರು ಮಾಡಿದ್ದೆ, ಕಳ್ಸಕ್ಕಾಗಲ್ಲ ಅಂತೇಳಿ 2-3 ವರ್ಷ ಸತತವಾಗಿ ನಾನು ಸತಾಯಿಸ್ಕೊಂಡು ಬಂದ್ರು.
ಹೌದಾ?
ಕೊನೆಗೆ ಬಹಳ ರಿಕ್ವೆಸ್ಟ್ ಮಾಡ್ಕೊಂಡು ನಂತರ ನನಗೆ ಕಳ್ಸ್ಕೊಟ್ರು. ಬಂದೆ. ಬಂದ ನಂತರ ಸೊ ಇಲ್ಲಿ ಕೂಡ ನನಗೆ ಹೇಳಿದ ನಮ್ಮ ಪರಿಶ್ರಮಕ್ಕೆ ಪ್ರಯತ್ನ ಮಾಡಿ, ಪ್ರಯತ್ನ ಪರಿಶ್ರಮ ಇರಲಿ, ಸಿಗುವಂತ ಫಲನ ಹಣ್ಣನ ಏನ್ ಹೇಳ್ತಾರೆ ಅದಕ್ಕೆ ನನಗೆ ಗೊತ್ತಿಲ್ಲ, ಹಿಂದಿಲಿ ಹೇಳ್ತಾರೆ, ಯಾವ್ದು ಕೂಡ ನಾವು ಏನೇ ಮಾಡಿದ್ರು ಕೂಡ ಸೊ ನಾವು ಶ್ರಮ ಪಡ್ಬೇಕು, ಆದ್ರೆ ಅದರ ಪ್ರತಿಫಲನ ಕಾಯಕ ಹೋಗ್ಬಾರ್ದು ಅಂತ ಹೇಳ್ತಾರೆ.
ಪ್ರಯತ್ನ. ನಿರೀಕ್ಷೆ ಇಟ್ಕೊಬಾರ್ದು, ಕರೆಕ್ಟ್. ಪ್ರಯತ್ನ ಮಾಡ್ಬೇಕು ಅಷ್ಟೇ.
ನಿರೀಕ್ಷೆ ಇಟ್ಕೊಬಾರ್ದು, ಪ್ರಯತ್ನ ಮಾಡು, ಅದು ಫಲನ
ಕೃಷ್ಣ ಹೇಳ್ದಂಗೆ. ಪ್ರತಿಫಲ ಇದೆ, ಅಪೇಕ್ಷೆ ಪಡ್ಬೇಡ.
ಅಪೇಕ್ಷೆ ಪಡ್ಬೇಡ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಶ್ರಮ ಪಟ್ಟಿದ್ದೆಲ್ಲ ನನಗೆ ಇಲ್ಲಿ ಗೊತ್ತಿರಲಿಲ್ಲ, ಇಷ್ಟು ನಮ್ಮ ಊರಲ್ಲಿ ಇಷ್ಟೊಂದು ಒಳ್ಳೆ ಬೆಳವಣಿಗೆ ಆಗಿದೆ ಅಂತ ಗೊತ್ತಿರಲಿಲ್ಲ. ನಾನು ಯಾವಾಗ ರಿಟೈರ್ಡ್ ಬಂದೆ ಅವಾಗಲೇ ಗೊತ್ತಾಗಿದ್ದು ನನಗೆ ಇಷ್ಟೊಂದು ಶ್ರಮ ಪಟ್ಟಿದ್ದೀನಿ ನಾನು ಅಂತೇಳಿ. ನಾನು ಶ್ರಮ ಪಟ್ಟಿದ್ದು ಇಂಡಿಯನ್ ಆರ್ಮಿಲಿ, ಇಲ್ಲಿ ಹೆಂಗ್ ಹೆಂಗ್ ತಲುಪ್ತೋ ಗೊತ್ತಿಲ್ಲ. ನಾನು ಅಲ್ಲಿ ಮಾಡುವಂತ ಸಾಧನೆಗಳೆಲ್ಲ ಇಲ್ಲಿ ಗೊತ್ತಾಗಿ, ಇಲ್ಲಿ ಮೈಸೂರಿಂದ ನಮ್ಮ ಊರಿಗೆ ಸುಮಾರು 56 ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ ಕೇರಳ ನಮ್ಮ ಊರಿನ ತನಕ, ಮೈಸೂರಿಂದ ಹಿಡಿದು ಅಲ್ಲಿ ತನಕ ಕೂಡ ಮೆರವಣಿಗೆ. ಇಲ್ಲಿವರೆಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಯಾರಿಗೂ ಮೆರವಣಿಗೆ ಆಗಿದೆ ಗೊತ್ತಿಲ್ಲ. ಸುಮಾರು 3 ಗಾಡಿಗಳೆಲ್ಲ ಬಂದು ನಮ್ಮ ಊರ ಜನಗಳೆಲ್ಲ ಸೇರ್ಕೊಂಡು ಇಲ್ಲಿಂದ ಕೇರಳ ತನಕ ಒಂದು ದೊಡ್ಡ ದೊಡ್ಡದಾಗೆಲ್ಲ ಜೈಕಾರ ಹಾಕೊಂಡು ಅಲ್ಲಿ ತನಕ ಕರ್ಕೊಂಡೋಗಿ ಇವು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ನಿಲ್ಸ್ಕೊಂಡು ಎಲ್ಲರಿಗೂ ಹೂನಾರ ಎಲ್ಲ ಹಾಕಂಥದ್ದು, ಶಾಲೋತ್ಸವ ಅಂತದ್ದೆಲ್ಲ ಮಾಡಿ, ಅಲ್ಲಿ ಕೇರಳದಲ್ಲೂ ಕೂಡ ಒಂದು 5,000 ಜನಗಳಷ್ಟು ದೊಡ್ಡ ಮಟ್ಟದಲ್ಲಿ ಸೇರ್ಕೊಂಡು ಅಲ್ಲಿ ದೊಡ್ಡದಾಗಿ ಮಾಡಿ ಊರ್ ಜನಗಳಲ್ಲಿ ಎಲ್ಲರಿಗೂ ಕೂಡ ಅಡಿಗೆ ಮಾಡಿಸಿ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡ್ಕೊಂಡು ಇಷ್ಟು ದೊಡ್ಡ ಮಟ್ಟದಲ್ಲಿ ನನ್ನ ಸ್ನೇಹಿತರಾಗಿರುವಂತ ನನ್ನ ಬಾಲ್ಯ ಸ್ನೇಹಿತರು, ಅಲ್ಲಿರುವಂತಹ ಶಿವಣ್ಣ ಸಂಜಯ್ ಅಂತ ಹೇಳ್ತೀವಿ, ದಿಲೀಪ್ ಮತ್ತೆ ಮಹೇಶ್ ಗಣೇಶ ಅಂತ ಹೇಳ್ತೀವಿ, ಇದರ ಹಲವಾರು ಸ್ನೇಹಿತರೆಲ್ಲ ಸೇರ್ಕೊಂಡು ಅಲ್ಲಿರುವಂತ ಜನಗಳೆಲ್ಲ ಸೇರ್ಕೊಂಡು ದೊಡ್ಡ ಮಟ್ಟದಲ್ಲಿ ಊರೆಲ್ಲ ಒಗ್ಗಟ್ಟು ಮಾಡಿಸಿ ಆ ಒಂದು ಕಾರ್ಯಕ್ರಮನ ನಿವೃತ್ತಿಯ ನಂತರ ಬಹಳ ನನಗೆ ಹೆಮ್ಮೆ ತಂತು, ತುಂಬಾ ಸಂತೋಷ ಆಯ್ತು. ಅದಂತರ ನಾನು ಮತ್ತೆ ನಾನು ಏನಕ್ಕೋಸ್ಕರ ಬಂದಿದ್ದೆ ಅದು ಮಾಡ್ಲೇಬೇಕು ಅಂತ ಛಲ ಉಡ್ಸ್ಕೊಂಡೆ. ಅದು ನನಗೆ ಬೇಕಿರೋಂಥದ್ದು ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ನಂಗೆ ಇರ್ಲಿಲ್ಲ, ನನಗೆ ಜಾಗ ಇರ್ಲಿಲ್ಲ, ಜಾಗ ಇಲ್ವಲ್ಲ, ದುಡ್ಡು ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹೌದು.
ಅವಾಗೇನೋ ಅಂತ ಅನಿಸ್ತು, ಈಗ 100 ಮಕ್ಳಿಗೆ ಟ್ರೈನಿಂಗ್ ಕೊಡ್ಬೇಕಂತ ಏನಿದೆ, 5 ಮಕ್ಳಿಗೆ ಕೊಡೋಣ, ಅಷ್ಟಕ್ಕಾದ್ರೂ ತಯಾರಿ ಮಾಡ್ಕೊಳ್ಳೋಣ ಅಂತೇಳಿ ಅವಾಗ ನಾನು ಇಲ್ಲಿ ಬೆಳವಾಡಿನಲ್ಲಿರುವಂತ ಸೈನಿಕ ಮೈಸೂರು ಅಂತೇಳಿ ಒಂದು ಅಕಾಡೆಮಿನ ಸೃಷ್ಟಿ ಮಾಡಿದೆ. ಸೃಷ್ಟಿ ಮಾಡಿದಾಗ ಕೇವಲ ನನ್ನ ಹತ್ರ ಬಂದು ಸ್ಟಾರ್ಟಿಂಗ್ ಅಲ್ಲಿ 12 ಮಕ್ಳಿದ್ದು.